ಸ್ನೇಹಿತರೆ ನಮಸ್ಕಾರ. ಇವತ್ತೊಂದು ಹೊಸ ವಿಷಯದ ಬಗ್ಗೆ ನಿಮ್ಮ ಜೊತೆ ಮಾತಾಡಬೇಕು. ಇತ್ತೀಚೆಗೆ ಕಳೆದ ವಾರ ಒಂದು ಕಾರ್ಯಕ್ರಮ ಹೋಗಿದ್ದೆ, ಹಾವು ನಾವು ಕಾರ್ಯಕ್ರಮ. ವಿಡಿಯೋಗಳನ್ನು ತೋರಿಸಿ ಹಾವುಗಳ ಬಗ್ಗೆ ಮಾಹಿತಿ ಮತ್ತು ಸಂವಾದ ಕಾರ್ಯಕ್ರಮ ಅಂತ ಮಾಡ್ತೇನೆ ನಾನು. ಆ ಸಂವಾದದಲ್ಲಿ ತುಂಬ ಕಡೆ ಒಂದು ಪ್ರಶ್ನೆ ಮಾಮೂಲಾಗಿ ಬರ್ತಾ ಇತ್ತು ಹೆಣ್ಣು ಮಕ್ಕಳಿಂದ. ತುಂಬ ಮುಜುಗರ ಪಟ್ಕೊಂಡ್ರು ಅವರು ಆ ಪ್ರಶ್ನೆಗಳನ್ನು ಈಗ ಧೈರ್ಯವಾಗಿ ಕೇಳಲಿಕ್ಕೆ ಶುರು ಮಾಡಿದ್ದಾರೆ. ಅದೊಂದು ಆಶಾದಾಯಕ ವಿಚಾರ. ಪ್ರಶ್ನೆ ಏನು ಅಂದರೆ, ಮುಟ್ಟಾದ ಹೆಣ್ಣು ಮಕ್ಕಳು ನಾಗರಹಾವನ್ನು ನೋಡಬಾರ್ದಂತೆ, ದೋಷ ಬರುತ್ತಂತೆ ಅಥವಾ ಮಕ್ಕಳಾಗುವುದಿಲ್ಲ ಅಂತೆ ಅಂತ ಒಂದು ಹೆಣ್ಮಗು ಪ್ರಶ್ನೆ ಕೇಳ್ತು. ಅವಳಿಗೆ ನಾನು ಉತ್ತರವನ್ನು ಹೇಳಿದೆ, ಯಾವ ಕಾರಣಕ್ಕೆ ನೋಡಬಾರ್ದು ಅದರ ಬಗ್ಗೆ ಕೇಳಿದೆ. ಆಗ ನನಗೆ ಪಕ್ಕನೆ ಒಂದು ವಿಚಾರ ನೆನಪಾಯಿತು. ಸಾಕಷ್ಟು ವರ್ಷಗಳ ಹಿಂದೆ ಒಂದು ಘಟನೆ ನಡೆದಿತ್ತು. ನಮ್ಮ ಉಡುಪಿಯ ಒಂದು ಮನೆಗೆ ಒಂದು ಹಾವು ಬಂದಿದೆ, ತಕ್ಷಣ ಬನ್ನಿ ಸರ್ ಅಂತೇಳಿ ಒಬ್ಬರು ಮಹಿಳೆ ಕರೆ ಮಾಡಿದರು. ಹೋಗಿದ್ದೆ. ಆ ಇಡೀ ಮನೆ ಪ್ರವೇಶ ಮಾಡುವಾಗಲೇ, ಅಂಗಳದಿಂದ ಮನೆಯೊಳಗೆ ಪ್ರವೇಶ ಮಾಡುವಾಗಲೇ ಆ ಮನೆಯ ವಾತಾವರಣ ನೋಡಿದ ನಂತರ ನನಗನ್ನಿಸ್ತು ಹಾವುಗಳು ಇಲ್ಲಿಗೆ ಬರೋದು ಸಹಜ ಅಂತೇಳಿ. ಅವರು ಇರೋದು ಗಂಡ ಹೆಂಡತಿ ಇಬ್ಬರು. ಗಂಡ ಕೆಲಸಕ್ಕೆ ಹೋಗ್ತಾರೆ ಹೊರಗೆ, ಈ ಮಹಿಳೆ ಮನೆಯಲ್ಲೇ ಟೈಲರಿಂಗ್ ಮಾಡ್ತಾರೆ. ಬಿಡುವಿಲ್ಲದ ಕೆಲಸದ ನಡುವೆಯೋ ಅಥವಾ ಒಂದು ಜೀವನದಲ್ಲಿ ಒಂದು ರೀತಿ ಆಸಕ್ತಿಯನ್ನು ಕಳೆದುಕೊಂಡ ರೀತಿಯೋ ಏನೋ ಗೊತ್ತಿಲ್ಲ, ಇಡೀ <clears throat> ಮನೆಯ ಕೋಣೆಯ ಒಳಗೆಲ್ಲ ಅಲ್ಲಲ್ಲಲ್ಲಲ್ಲಿ ಈ ಟೈಲರಿಂಗ್ ಮಾಡಿದ ವೇಸ್ಟ್ ಬಟ್ಟೆಗಳನ್ನು ಅಲ್ಲಲ್ಲಿ ರಾಶಿ ಹಾಕಿಟ್ಟಿದ್ರು. ಆ ಮನೆಯ ಒಳಗೆ ಆ ರಾಶಿಗಳು ಎಲ್ಲಿ ತನಕ ಅಂದರೆ, ಕೆಲವು ಕಡೆ ಗೆದ್ದಲುಗಳು ಹಿಡಿದಿದ್ವು ಕ್ಲೀನ್ ಮಾಡದೆ, ಕೆಲವು ಕಡೆ ಇಲಿಗಳು ಗೂಡು ಕಟ್ಟಿದ್ವು. ಅವರು ಹೇಳಿದರು, ಪ್ರತಿ ಬೇರೆ ಬೇರೆ ಜಾತಿಯ ಹಾವುಗಳು ಬರ್ತಾ ಇರ್ತವೆ ಸರ್, ನಾನು ತುಂಬ ಓಡಿಸ್ತೀನಿ, ಏನೇನೋ ಮಾಡ್ತೀನಿ, ಕೆಲವು ಹಾವುಗಳನ್ನು ಕೆಲವರು ಬಂದು ಸಾಯಿಸಿದ್ರು, ಆದರೂ ಹಾವುಗಳು ಬರೋದು ತಪ್ಪೋದೇ ಇಲ್ಲ ನನ್ನ ಮನೆಗೆ, ಯಾಕಂತ ಗೊತ್ತಿಲ್ಲ. ಹಾಗಾಗಿ ಭಯ ಆಗಿ ಕೆಲವು ಕಡೆ ಪ್ರಶ್ನೆ ಕೂಡ ಇಟ್ಟೆ ನಾನು. ಪ್ರಶ್ನೆ ಇಟ್ಟದ್ದಕ್ಕೆ ಅವ್ರು ಹೇಳಿದರು, ನೀವು ನಾಗನಿಗೆ ಅಶುದ್ಧ ಮಾಡಿದ್ದೀರಿ, ಹಾಗಾಗಿ ಆ ಸಮಸ್ಯೆಯಿಂದ ಅಶುದ್ಧವನ್ನು ತೋರಿಸ್ಕೊಳ್ಳಿಕ್ಕೆ ನಾಗರಾವು ಬರ್ತಾ ಇರ್ತದೆ ಅಂತೇಳಿ ಹೇಳಿದರು. ಅದಕ್ಕೆ ಬೇಕಾದಂಥ ಆಚರಣೆಗಳನ್ನು ಮಾಡಿದ್ದೆ ನಾನು. ಮತ್ತು ದೂರದ ಕುಕ್ಕೆ ಸುಬ್ರಹ್ಮಣ್ಯಕ್ಕೂ ಹೋಗಿ ನಾನು ಒಂದಷ್ಟು ಅಲ್ಲಿಯ ಒಂದು ದೋಷ ನಿವಾರಣೆ ಮಾಡಿಕೊಂಡು ಬರುವಂಥ ಆಚರಣೆ ಕೂಡ ಮಾಡಿದೆ. ಆದರೂ ಹಾವುಗಳು ಬರೋದು ತಪ್ತಾ ಇಲ್ಲ ಸರ್. ಇನ್ನೊಂದು ವಿಶೇಷ ಅಂದರೆ, ನನಗೆ ಮುಟ್ಟಾದ ದಿನನೇ ನನ್ನ ಕೋಣೆಗೆ ಹಾವುಗಳು ನಾಗರಾವುಗಳು ಬಂದು ಯಾಕೆ ಕೂತ್ಕೊಳ್ತವೆ ಸರ್ ಅಂತ ಅಳ್ತಾ ಕೇಳಿದರು. ಈ ವಿಚಾರ ನನಗೆ ಬಹಳ ಮೊದಲೇ ತಿಳಿದಿತ್ತು. ಯಾಕೆ ಆ ಮನೆಗೆ ಆ ಮುಟ್ಟಾದ ಹೆಂಗಸರ ಕೋಣೆಗಳಿಗೆ, ಕೆಲವು ಹೆಂಗಸರ ಕೋಣೆಗಳಿಗೆ ಹಾವುಗಳು ಬಂದು ಕೂತ್ಕೊಳ್ತವೆ ಅಂತೇಳಿ ಒಂದು ತುಂಬ ಕಡೆ ಘಟನೆ ನಡೆದಿತ್ತು. ಅದಕ್ಕೆ ನಾನೇನು ಮಾಡಿದೆ, ಅದರ ಹಿಂದೆ ಸ್ವಲ್ಪ ನಾನು ಅಧ್ಯಯನ ಅಂತ ಶುರು ಮಾಡಿದೆ.
ಹೆಚ್ಚಿನ ಮನೆಗಳಲ್ಲಿ ಮಾಡುಗಳಲ್ಲಿ, ಈ ಹಂಚಿನ ಮಾಡುಗಳಲ್ಲಿ ದಂಬೆ ಅಡಿಯಲ್ಲಿ ನಾಗರಾವು ಬಂದು ಕೂತ್ಕೊಳ್ತದೆ. ಕೂತ್ಕೊಂಡು ನಾನು ಹೋಗಿ ಅಲ್ಲಿ ನೋಡುವಾಗ ಇಲಿಯ ಗೂಡಿನೊಳಗೆ ಕೂತ್ಕೊಂಡಿರ್ತದೆ. ಹೆಚ್ಚಾಗಿ ನಾಗರಾವುಗಳು ಕೂತ್ಕೊಂಡಿರ್ತವೆ. ಅಲ್ಲಿಗೆ ಬರುವಂಥ ಇಲಿಗಳನ್ನು ಕಾಯೋದು. ಆ ಗೂಡನ್ನು ಕೆದಕು ನೋಡಿದಾಗ ಅಲ್ಲಿ ಕತ್ತರಿಸಲ್ಪಟ್ಟ ನೋಟ್ಗಳು, ಚಿಲ್ಲರೆ ನಾಣ್ಯಗಳು, ಜೊತೆಗೆ ಹೆಂಗಸರು ಬಳಸಿಬಿಟ್ಟಂಥ ಸ್ಯಾನಿಟರಿ ಪ್ಯಾಡ್ಗಳನ್ನು ಚೂರು ಚೂರು ತುಂಡು ತುಂಡು ಮಾಡಿ ಮೆತ್ತಗೆ ಹಾಸಿಗೆ ಥರ ಮಾಡಿ ಇಲಿಗಳು ತಮ್ಮ ಮರಿಗಳಿಗೆ ಒಂದು ಏನು ಆಶ್ರಯವನ್ನು ಕೊಡ್ತವೆ ಗೂಡುಗಳೆಲ್ಲ. ತುಂಬ ನೂರಾರು ಮನೆಗಳ ಮಾಡುಗಳಲ್ಲಿ ಇದು ನನಗೆ ಸಿಗ್ತಾ ಇತ್ತು. ಮತ್ತು ಇದರ ಹಿಂದೆ ನಾನು ಸ್ವಲ್ಪ ಅಧ್ಯಯನ ಮಾಡಿದೆ. ಒಬ್ಬರು ವಿದ್ವಾಂಸರಿದ್ದರು ಉಡುಪಿಯಲ್ಲಿ, ಅವರ ಹೆಸರು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಅವ್ರ ಹತ್ರ ಹೋಗಿ ಈ ವಿಚಾರ ಕೇಳಿದೆ, ಯಾಕೆ ಸರಿ ಹಾವುಗಳು ಬರೋದು, ಏನಾದರೂ ನಿಮಗೆ ಕಾರಣ ಗೊತ್ತಿದೆ ಅಂತ ಹೇಳಿದ ಕೂಡಲೇ ಅವ್ರು ಹೇಳಿದರು, ಅದು ರಕ್ತದ ವಾಸನೆಗೆ ಹಾವುಗಳು ಬರ್ತವೆ ಅಂತ ಹೇಳಿಬಿಟ್ರು. ಇದು ಮಾತು ಒಪ್ಪುವಂಥದ್ದಲ್ಲ. ಯಾಕಂದರೆ ಹಾವುಗಳಿಗೆ ನಮ್ಮ ರೀತಿ, ಮನುಷ್ಯರ ರೀತಿ ವಾಸನೆ ಮತ್ತು ಪರಿಮಳವನ್ನು ಗ್ರಹಿಸುವಂಥ ಗ್ರಂಥಿ ಇಲ್ಲ. ಅವುಗಳ ವಾಸನೆ ಗ್ರಹಿಸುವಂಥದ್ದು ನಾಲಿಗೆಯ ಮೂಲಕ, ಮೂಗಿನ ಮೂಲಕ ಅಲ್ಲ, ನಾಲಿಗೆಯ ಮೂಲಕ, ಸೀಳು ನಾಲಿಗೆಯ ಮೂಲಕ ವಾಸನೆಯನ್ನು ಗ್ರಹಿಸ್ತವೆ. ಯಾವ ರೀತಿ ವಾಸನೆ ಅಂದರೆ, ಹೊರಗಿನ ಯಾವ ರೀತಿಯ ಆಗು ಹೋಗುಗಳು, ಎಂಥ ಜೀವಿ ಇದೆ, ಎದುರುಗಡೆ ತನ್ನ ಸಂಗಾತಿ ಇದೆಯಾ, ಶತ್ರು ಜೀವಿ ಇದೆಯಾ, ಆಹಾರ ಜೀವಿ ಇದೆಯಾ, ವಾತಾವರಣ ಹೇಗಿದೆ ಅನ್ನೋದನ್ನು ಗ್ರಹಿಸುವುದು ನಾಲಿಗೆ, ಸೀಳು ನಾಲಿಗೆ ಹೊರಗಾಕಿ ಆ ಹೊರಗಾಗ್ತವೆ, 10 ದಿಕ್ಕಿಗೂ ಬೀಸ್ತವೆ. ಆವಾಗ ಹೊರಗಿನ ಜೀವಿಗಳ ವಾತಾವರಣದ ವಾಸನಾ ಕಣ ನಾಲಿಗೆಯ ತುದಿಗೆ ಅಂಟ್ತದೆ. ಅದು ಸೂಕ್ಷ್ಮ ಕಣಗಳು. ಅದನ್ನು ಮೇಲೆ ಒಳಗೆ ಎಳೆದುಕೊಂಡು ಮೇಲೆ ಇರುವಂಥ ಒಂದು ಜಾಕಬ್ಸನ್ ಅಂಗ ಅಂತ ಇದೆ ಮೇಲ್ದವಡೆಯಲ್ಲಿ, ಅದಕ್ಕೆ ಕನೆಕ್ಟ್ ಆಗುತ್ತೆ. ಅಲ್ಲಿಂದ ಮೆದುಳಿಗೆ ಹೋಗಿ ಅದು ತಕ್ಷಣ ವಿಶ್ಲೇಷಣೆಯಾಗಿ ಹೊರಗೆ ಬರುತ್ತೆ ಏನಿದೆ ಅಂತೇಳಿ. ಅಂಥ ವಾಸನಾ ಕ್ರಮ ಇರುವುದು. ನಮ್ಮ ಥರ ಕೆಟ್ಟ ವಾಸನೆ, ಸುಗಂಧ ದ್ರವ್ಯದ ಪರಿಮಳ ತೆಗೆದುಕೊಳ್ಳುವಂಥ ಒಂದು ಇಂದ್ರಿಯ ಹಾವುಗಳಿಗಿಲ್ಲ. ಯಾಕಂದರೆ ಇದು ನನ್ನ ಅಧ್ಯಯನದಲ್ಲಿ ನಾನು ತಿಳಿದದ್ದು, ಸುಮಾರು 2-3 ಸಾವಿರ ನಾಗರ ಹಾವುಗಳನ್ನು ನಾನು ಟಾಯ್ಲೆಟ್ ಪಿಟ್ಗಳಲ್ಲಿ ಹಿಡಿದಿದ್ದೇನೆ. ಕೊಮಡದ ಒಳಗೆ ದಿನಗಟ್ಟಲೆ ಕೊಮಡದ ಒಳಗೆ ಕೂತ್ಕೊಂಡ ಹಾವುಗಳನ್ನು, ನಾಗರ ಹಾವುಗಳನ್ನು ಹಿಡಿದಿದ್ದೇನೆ. ಜೊತೆಗೆ ಟಾಯ್ಲೆಟ್ ಪಿಟ್ಗಳಲ್ಲಿ ವಾರಾನುಗಟ್ಟಲೆ ತಿಂಗಳಾನುಗಟ್ಟಲೆ ಇಲಿಗಳು ಅಲ್ಲಿ ವಾಸ ಮಾಡ್ತವೆ, ಬಿಲ ತೋಡಿ ಅಲ್ಲಿಗೆ ಹೋಗಿ ಅವುಗಳ ಬಿಲದಲ್ಲಿ ಕೂತ್ಕೊಂಡು ಅವುಗಳನ್ನೇ ಬೇಟೆಯಾಡಿ ತಿಂದು ಅಲ್ಲೇ ಬದುಕುವಂಥ ಹಾವುಗಳನ್ನು ಸಾಕಷ್ಟು ಹಿಡಿದಿದ್ದೇನೆ. ಹಾಗಾಗಿ ಈ ರೀತಿಯ ವಾಸನೆ ಗ್ರಹಿಸುವಂಥ ಶಕ್ತಿ ಇಲ್ಲ ಅಂತ ನನಗೆ ಗೊತ್ತಿದೆ. ಮತ್ತೆ ಯಾಕೆ ಇದು ಮುಟ್ಟಾದ ಹೆಂಗಸರ ಕೋಣೆಯೊಳಗೆ ಬಂದು ಕೂತ್ಕೊಳ್ತವೆ ಅಂತ ನಾನು ಬಹಳಷ್ಟು ಅದರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಹೋದಾಗ ತುಂಬ ಮನೆಗಳಲ್ಲಿ, ಕೆಲವೇ ಕೆಲವು ಮನೆಗಳಲ್ಲಿ ನನಗೆ ಕಂಡ ವಿಚಾರ ಏನು ಅಂದರೆ, ಕೆಲವು ಮನೆಗಳಲ್ಲಿ ಈ ಸಾರಾಯಿ ಕುಡಿಯುವಂಥ ಅಭ್ಯಾಸ ಇದ್ದ ಮನೆಗಳಲ್ಲಿ, ಒಂದು ರೀತಿ ಬೇಕಾಬಿಟ್ಟಿ ಬದುಕುವಂಥ ಮನೆಗಳಲ್ಲಿ, ತೀರ ಬಡವರ ಮನೆಗಳಲ್ಲಿ ಈ ಘಟನೆ ನಡೀತದೆ. ಈ ಕೆಲವು ಹೆಂಗಸರು ಏನು ಮಾಡ್ತಾರಂದರೆ, ಮುಟ್ಟಾದ ಬಟ್ಟೆಯನ್ನು ತಕ್ಷಣಕ್ಕೆ ಹೊರಗೆ ಎಸೆಯದೆ ಅಥವಾ ಅದನ್ನು ವಿಲೇವಾರಿ ಮಾಡದೆ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ತುರುಕ್ತಿರ್ತಾರೆ. ಅದು ಇತ್ತೀಚೆಗೂ ನಾನೊಂದು ಮನೆಯಲ್ಲಿ ಅದೇ ರೀತಿ ನೋಡಿದೆ.
ತಿರುಗಿಸಿಟ್ಬಿಡ್ತಾರೆ, ಮತ್ತೆ ಮರೆತು ಬಿಡ್ತಾರೋ ಅಥವಾ ಏನೋ ಒಂದು ರೀತಿ ತಾತ್ಸಾರ ಮಾಡಿಬಿಡ್ತಾರೆ. ಅದು 2-3 ದಿನ ಅದೇ ಜಾಗದಲ್ಲಿ ಇದ್ದಾಗ ಆ ರಕ್ತದ ವಾಸನೆಗೆ ಇಲಿಗಳು ಬರಲಿಕ್ಕೆ ಶುರು ಮಾಡ್ತವೆ. ಇಲಿಗಳು ಬಂದು ಆ ಜಾಗದಲ್ಲಿ ಆ ಬಟ್ಟೆಯನ್ನು ಎತ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡೋದು, ಜನರನ್ನು ನೋಡಿ ಹೆದರುವುದು, ಮತ್ತೆ ಕೂತ್ಕೊಳ್ಳೋದು, ಸಮಯ ಕಾಯ್ದು ನಡೀತದೆ. ಆ ಇಲಿಗಳು ಅಲ್ಲಿ ಇವೆ ಅಂತ ಹೇಳಿದ ಕೂಡಲೇ ಹಾವುಗಳು ಸಲೀಸಾಗಿ ಇಲಿಗಳ ವಾಸನೆಗೆ ಬರ್ತವೆ, ಬಟ್ಟೆಗಳ ವಾಸನೆಗೆ ಬರುವುದಲ್ಲ. ಇಲಿಗಳ ವಾಸನೆ ಬಂದ ಹಾವುಗಳು ಕೇರೆ ಹಾವು ಅಥವಾ ಬೇರೆ ಹಾವುಗಳನ್ನು ಕಂಡ್ರೆ ನಾವು ಓಡಿಸ್ತೀವಿ, ನಮಗೆ ಆ ನಂಬಿಕೆಗಳಿಲ್ಲ, ಭಯದ ನಂಬಿಕೆಗಳು. ಹಾವು ಅನ್ನೋ ಒಂದು ಭಯ ಇದೆ ಬಿಟ್ಟರೆ ಬೇರೆ ತಪ್ಪು ನಂಬಿಕೆಗಳಿಲ್ಲ, ದೋಷದ ಭಯ ಇಲ್ಲ ನಮ್ಮಲ್ಲಿ. ಆದರೆ ಒಂದ್ಸಲ ನಾಗರ ಹಾವಿಗೆ ಅಲ್ಲಿ ಇಲಿ ಇದೆ ಮನೆಯೊಳಗೆ ಅಂತ ಗೊತ್ತಾದ ಕೂಡಲೇ ಆ ವಾಸನೆಯನ್ನ ಗ್ರಹಿಸ್ತಾ, ಇಲಿಗಳ ವಾಸನೆಯನ್ನು ಗ್ರಹಿಸ್ತಾ ಬಂದ ಹಾವು ಯಾವ ಬಟ್ಟೆಯ ಅಡಿಯಲ್ಲಿ ಇಲಿಗಳು ಬಂದು ಕೂತ್ಕೊಂಡು ಹೋಗ್ತಾ ಬರ್ತಾ ಇರ್ತವೆ ಆ ಜಾಗದಲ್ಲಿ ಅದೇ ಸ್ಯಾನಿಟರಿ ಪ್ಯಾಡ್ಗಳ ಎಡೆಯಲ್ಲಿ ಸುಮ್ಮನೆ ಕೂತ್ಕೊಂಡು ಬಿಡ್ತದೆ. ಅಂದರೆ ಇಲಿಗಳು ಯಾವಾಗ ಬರ್ತವೆ ಆವಾಗ ಬೇಟೆ ಆಡ್ತವೆ ಅಂತೇಳಿ. ಆವಾಗ ನಾವು ಓಡಿಸಿದ್ರು ಮತ್ತೆ ಮತ್ತೆ ಅಲ್ಲಿಗೆ ಬರ್ಬೋದು. ಈ ಸತ್ಯವನ್ನು ನಾವು ತಿಳಿದುಕೊಳ್ಳದೆ ಎಲ್ಲೋ ಪ್ರಶ್ನೆ ಇಡ್ಲಿಕ್ಕೆ ಹೋದಾಗ ಅಲ್ಲಿ ಬರುವಂಥ ಉತ್ತರ, ನೀವು ನಾಗನಿಗೆ ಅಶುದ್ಧ ಮಾಡಿದ್ದೀರಿ, ಆದ್ರಿಂದ ಅದನ್ನು ತೋರಿಸ್ಕೊಡ್ಲಿಕ್ಕೆ ನಾಗ ಬಂದಿದ್ದಾನೆ ಅಂತೇಳಿ. ಒಂದರ್ಥದಲ್ಲಿ ಇದು ಸರಿಯಾದ ನಂಬಿಕೆನೆ. ಅಂದರೆ ಎಲ್ಲಿ ನಾವು ಅಶುದ್ಧ ಮಾಡ್ತೀವೋ ಅಲ್ಲಿ ಹಾವುಗಳು ಬಂದೇ ಬರ್ತಾವೆ. ಅಶುದ್ಧ ಮಾಡಿದ ಕೂಡಲೇ ಅಶುದ್ಧವನ್ನು ಶುದ್ಧ ಮಾಡಲಿಕ್ಕೆ ಇಲಿಗಳು ಬರ್ತಾವೆ, ಇಲಿಗಳನ್ನು ತಿನ್ನಲಿಕ್ಕೆ ಇವುಗಳು ಬರ್ತಾವೆ. ಅಶುದ್ಧಕ್ಕೆ ಹಾವುಗಳು ಬರುವುದು ಈ ರೀತಿ. ನಾನು ತುಂಬ ಮನೆಗಳಲ್ಲಿ ನೋಡಿದ್ದೇನೆ, ನಾಯಿ ಸಾಕುವವರು, ಬೆಕ್ಕು ಸಾಕುವವರು ಅಂಗಳದಲ್ಲಿ ಅಲ್ಲಲ್ಲಲ್ಲಿ ಅನ್ನವನ್ನು ಅಥವಾ ಆಹಾರದ ವಸ್ತುಗಳನ್ನು ಹಾಕಿ ಚೆಲ್ಲಿ ಬಿಡ್ತಾರೆ. ರಾತ್ರಿ ವೇಳೆ ಅಲ್ಲೇ ಇರ್ತದೆ. ತುಂಬ ಮನೆಗಳಲ್ಲಿ ನೋಡಿದ್ದೀನಿ ನಾನು. ತುಂಬ ಜನ ಹೆಚ್ಚಿನ ಬೆಕ್ಕುಗಳನ್ನು ನಾಯಿಗಳನ್ನು ಸಾಕುವವರು ಚೆಲ್ಲಾಪಿಲ್ಲಿಯಾಗಿ ಆಹಾರ ಇದು ಮಾಡಿಬಿಡ್ತಾರೆ. ಅಲ್ಲಿಗೆ ರಾತ್ರಿ ವೇಳೆ ಇಲಿಗಳು ಬರ್ತವೆ. ಇಲಿಗಳು ಬಂದ ಕೂಡಲೇ ಇಲಿಗಳನ್ನು ಹುಡ್ಕೊಂಡು ಹಾವುಗಳು ಬರ್ತವೆ. ನಾವು ಇದು ಯಾವ ಪ್ರಕ್ರಿಯೆಯನ್ನು ಗಮನಿಸುವುದಿಲ್ಲ. ಹಾವುಗಳು ಬಂದ ಕೂಡಲೇ ನಾವು ಸಿಕ್ಕಾಪಟ್ಟೆ ಭಯಪಟ್ಟು ಬಿಡ್ತೀವಿ, ಅದಕ್ಕೆ ಸಂಬಂಧಪಟ್ಟು ಮೂಢನಂಬಿಕೆಗೂ ಬೀಳ್ತೀವಿ. ಈ ವಿಚಾರ ಹೇಳುವುದಾದರೆ, ಮುಟ್ಟಾದ ಹೆಂಗಸರ ಕೋಣೆಯೊಳಗೆ ಹಾವುಗಳು ಬರುವುದು ಅಶುದ್ಧವಾದ ಕಾರಣ ಒಂದು ಹೌದಾದರೆ, ದೋಷದ ಕಾರಣ ಅಲ್ಲ, ನಾಗದೋಷದ ಕಾರಣಕ್ಕಾಗಿ ಬರುವುದಲ್ಲ. ಅಲ್ಲಿ ಇಲಿ ಇದೆ, ಅದಕ್ಕಾಗಿ ಅದರ ಆಹಾರ ಸಹಜ ಪ್ರವೃತ್ತಿಯಿಂದ ಬರ್ತದೆ. ಹಾಗಾಗಿ ನಾವು ನಾಗನಿಗೆ ದೇವರ ಸ್ಥಾನವನ್ನು ಕೊಟ್ಟಿದ್ದೇವೆ, ಬಹಳ ಒಳ್ಳೆಯದು. ಆದರೆ ಅದೇ ದೇವರ ಸೃಷ್ಟಿಯಾದ ನಮ್ಮನ್ನು ಅಥವಾ ನಮ್ಮ ಮಹಿಳೆಯರನ್ನು ನಾವು ತುಂಬ ಕೆಳಮಟ್ಟದಲ್ಲಿ ಯಾಕೆ ಭಾವಿಸ್ತೀವಿ? ಮುಟ್ಟು ಅನ್ನೋದು ನೈಸರ್ಗಿಕ ಪ್ರಕ್ರಿಯೆ, ಅದೇ ನಾವು ಸೃಷ್ಟಿ ಮಾಡಿಕೊಂಡದ್ದಲ್ಲ, ಪ್ರಕೃತಿಯೇ ಕೊಟ್ಟಿರುವಂಥ ಒಂದು ಆರೋಗ್ಯಪೂರ್ಣ ಪ್ರಕ್ರಿಯೆ. ಅದನ್ನು ಯಾಕೆ ನಾವು ಮಲಿನ ಮಾಡಿಕೊಂಡು ಮಾನಸಿಕವಾಗಿ ತೊಳಲ್ತೀವಿ? ಆದಷ್ಟು ಈ ವಿಚಾರವನ್ನು ನಾವು ವೈಜ್ಞಾನಿಕವಾಗಿ ಅರ್ಥ ಮಾಡಿಕೊಂಡು ನಾವು ಜೀವಿಸಬೇಕಾಗಿದೆ. ಹಾಗಾದಾಗ ಹಾವುಗಳು ಮತ್ತು ನಮ್ಮ ನಡುವೆ ಸಂಘರ್ಷ ನಡೆಯುವುದಿಲ್ಲ, ನಾವು ಇನ್ನಷ್ಟು ಶೋಷಣೆಗೆ ಒಳಗಾಗುವುದಿಲ್ಲ. ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಬೇರೆ ವಿಚಾರದ ಬಗ್ಗೆ ಮಾತಾಡೋಣ.